ಹಾಯ್ ಫ್ರೆಂಡ್, ನಾನು ರೂಪ ಮಾತಾಡ್ತಿರೋದು. ಆಯುಧ ಪೂಜೆ ಪ್ರಯುಕ್ತ ಪೂಜೆ ಮಾಡ್ತಾ ಇದ್ದೀವಿ ಇವಾಗ. 3 ಗಂಟೆಗೆ ರಾಹುಕಾಲ ಇದೆ ಅಂತ 3 ಗಂಟೆ ಮೇಲೆ ಮಾಡೋದು. ಇದೇ ನಮ್ಮ ದೇವ್ರ ಮನೆ. ಪೂಜೆ ಮಾಡ್ತಾ ಇದ್ದೀವಿ ಇವಾಗ. ನಮ್ಮದ್ರವೇ ಬಾಳೆಹಣ್ಣು ಇವಾಗ ನೋಡಿ, ಮಿಷನ್ಗೆಲ್ಲ ಪೂಜೆ ಮಾಡಬೇಕೀಗ. ಮಿಷನಿಗೆ ಪೂಜೆ ಮಾಡಬೇಕು ಇವಾಗ. ಬಾಳೆಹಣ್ಣು, ಮಿಷನಿಗೆಲ್ಲ ಪೂಜೆ ಮಾಡಬೇಕು ಇವಾಗ. ಹೂವು ಇಡಬೇಕು. ಇಲ್ಲಿ ಇದ್ದಾವೆ ಬಿಡಿ ಹೂವು ಸ್ವಲ್ಪ ಹೂವು. ಅಂದರೆ ರೋಸೆಲ್ಲ ಚೆನ್ನಾಗೈತೆ. ನಾನೊಂದು ಮಡ್ಕೊಂಡಿರ್ತೀನಿ. ಇದು ಮಿಷನಿಗೆ ಇಡಲೇ ಇಲ್ಲ ಹೂವು. ನೋಡಿ, ಎಲ್ಲ ವಸ್ತುಗಳಿಗೂ ಇವತ್ತು ಪೂಜೆ ಮಾಡಬೇಕು. ಅವ್ರ ಅಜ್ಜಿ ಅದು ಫಸ್ಟ್ ಪೂಜೆ. ಇದೇ ನಮ್ಮ ಮನೆ. ಇವಾಗ ಬೈಕೆಲ್ಲ ಪೂಜೆ ಮಾಡಲಿಕ್ಕೆ ರೆಡಿ ಮಾಡಿದ್ದೀವಿ. ರೆಡಿ ಮಾಡಿ ಇಟ್ಟಿದ್ದೀವಿ. ಇನ್ನೇನು ಪೂಜೆ ಮಾಡಬೇಕು. 3 ಗಂಟೆ ಕಳೆದ್ಮೇಲೆ ಮಾಡೋಣ ಅಂದ್ಕೊಂಡಿದ್ದೀವಿ. ಅಷ್ಟವರೆಗೂ ರಾಹುಕಾಲ ಇದೆಯಂತೆ, ಹಾಗಾಗಿ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ ಇವಾಗ. ಇನ್ನೂ ಪೂಜೆ ಮಾಡಿಲ್ಲ, ಮಾಡಬೇಕು. ಅಲ್ಲಿ ನೋಡಿ, ಅದು ಮಿಷನ್ ಮನೆ, ಮಿಷನ್ ಅಲ್ಲ, ಮೋಟ್ರಿಗೆಲ್ಲ ರೆಡಿ ಮಾಡಿದ್ದೀವಿ. ಅದಕ್ಕೂ ಪೂಜೆ ಮಾಡಬೇಕು. ಒಂದು ಎಲೆ ಅಂಬ ಹಾಕಿದ್ವಿ, ಅದು ಎಷ್ಟು ದೊಡ್ಡದಾಗಿ ಚಿಕ್ತೈತಿ ಇವಾಗ. ಸ್ವಲ್ಪ ಇತ್ತು, ಇವಾಗ ಚೆನ್ನಾಗಿ ಚಿಕ್ತೈತಿ. ಇದು ಕಟ್ಟಲಿಕ್ಕೆ ಅಂತ ಈ ಥರ ಇಟ್ಟಿದ್ದಾರೆ. ಮಿಷನ್ ಮನೆ ಕಟ್ಟಬೇಕಂತೆ, ಅಂದರೆ ದೃಷ್ಟಿ ಆಗುತ್ತೆ ಅಂತ. ಒಬ್ಬೊಬ್ರು ಬಂದು ಎಲ್ಲ ವೆಜ್ಜೆಲ್ಲ ಮಾಡಲ್ಲ, ನಾನ್ ವೆಜ್ ಎಲ್ಲ ಮಾಡ್ತಾರೆ ಈ ಇದಕ್ಕೆ.
ಇವಾಗೆಲ್ಲ ಇಟ್ಟಿದ್ದೀವಿ, ಪೂಜೆ ಮಾಡಬೇಕು ಇವಾಗ. ಇಲ್ಲೊಂದು ಮಿಷನ್ ಮನೆ ಐತಿ, ಅದಕ್ಕೂ ಪೂಜೆ ಮಾಡಬೇಕು. ಇದು ಓರ್ಲಾಕ್ ಮಿಷನ್, ಇದು ಓರ್ಲಾಕ್ ಮಿಷನ್. ವರ್ಷ ವರ್ಷ ಪೂಜೆ ಮಾಡ್ತೀವಿ ಆಯುಧ ಪೂಜೆ ಟೈಮಲ್ಲಿ. ಹಾಗಾಗಿ ಇವಾಗಲೂ ಪೂಜೆಗೆ ರೆಡಿ ಮಾಡಿದ್ದೀವಿ. ಇನ್ನೇನು ಮಾಡ್ತೀವಿ, ಆಯಿತು ಟೈಮ್, ಇನ್ನೇನು 3 ಗಂಟೆ ಆಯಿತು ಕರೆಕ್ಟಾಗಿ ಟೈಮಿಂಗ್ಸ್. ಕತ್ರಿಗೆ ಇಕ್ಕಿಲ್ಲ ಹೂವು ಬಂತು, ಅಷ್ಟೊಂದು ಚೆನ್ನಾಗಿ ಹೂವು ಸೂಪರಾಗಿ. ಕತ್ರಿಗೆ ಇಡಬೇಕು, ಐರನ್ ಬಾಕ್ಸಿಗೆ ಇಡಬೇಕು. ಎಲ್ಲದಕ್ಕೂ ಸ್ಕೇಲಿಗೆ ಇಡಬೇಕು. ಸ್ಕೇಲಿಗೂ ಇಡಬೇಕು.